ಇವತ್ತು ಕುಕ್ಕರಲ್ಲಿ ಇಡ್ಲಿ ಮಾಡೋದು ತೋರಿಸ್ತೇನೆ ಹಿಂಗೆ ಅಂತ. ಯಾವಾಗಲೂ ಹಂಗೆ ಮಾಡೋದು ನಾನು. ಕುಕ್ಕರ್ಗೆ ಸ್ವಲ್ಪ ನೀರು ಇಟ್ಬಿಟ್ಟು ಹಾಂ ಅಷ್ಟು ನೀರು ಹಾಕ್ಬಿಟ್ಟು ಅದನ್ನು ಗ್ಯಾಸ್ ಮೇಲೆ ಇಡೋಣ. ಸೊ ಇಡ್ಲಿ ಪಾತ್ರೆ ಇದಾಗಿದ್ರೆ ಇಡ್ಲಿ ಪಾತ್ರೆ ತೊಳ್ಕೊಳ್ಳೋಣ. ಕೆಳಗಡೆ ಅದಕ್ಕೆ ಹಾಕಲ್ಲ, ಯಾಕೆಂದರೆ ಕೆಳಗಡೆದು ನೀರು ಕುದೀತಾ ಕುದೀತಾ ಅದ್ರ ಮೇಲೆಲ್ಲ ನೀರು ಬಂದ್ಬಿಡುತ್ತೆ. ಹಂಗಾಗಿ ಕೆಳಗಡೆ ಅದಕ್ಕೆ ಹಾಕಲ್ಲ, ಮೇಲ್ಗಡೆ ಇರೋ ಮೂರಕ್ಕೆ ಮಾತ್ರ ಹಾಕ್ತೀನಿ. ಮೇಲ್ಗಡೆ ಮೂರಕ್ಕೆ ಹಾಕ್ತೀನಿ. ಇಟ್ಟು ನೋಡಿದ್ರ ಎಷ್ಟು ಚೆನ್ನಾಗಿ ಉಬ್ಬಿದೆ ನೋಡಿ. ಸೋಡಾ ಹಾಕಿಲ್ಲ, ಏನು ಬೇರೆ ಏನೂ ಹಾಕಿಲ್ಲ, ಬರೀ ಅಕ್ಕಿ, ಅನ್ನ ಮತ್ತು ಉದ್ದಿನಕಾಳು ಇಷ್ಟು ಮಾತ್ರ ರುಬ್ಬಿರೋದು. ಎಷ್ಟು ಚೆನ್ನಾಗಿ ರುಬ್ಬಿದೆ ನೋಡಿ. ಇದು ಇಡ್ತೀನಿ. ಕುಕ್ಕರಲ್ಲಿ ಮಾಡೋದು ಅಂದ ತಕ್ಷಣ ವಿಜಿಲ್ ಹಾಕ್ಬಿಟ್ಟು ಒಂದು ವಿಜಿಲ ಎರಡು ವಿಜಿಲ ಅಂತ ಕೇಳಬೇಡಿ, ವಿಜಿಲೇ ಹಾಕೋಂಗಿಲ್ಲ, ಸರಿನಾ? ವಿಜಿಲ್ ಹಾಕ್ಬಾರ್ದು, ಹಂಗೆ ಬೇಯಿಸ್ಬೇಕು. ಅದು ಹೆಂಗೆ ಅಂತ ಹೇಳ್ತೀನಿ, ವೆಯ್ಟ್ ಮಾಡಿ. ಆಯಿತು, ಕುಕ್ಕರಲ್ಲಿ ಇಟ್ಬಿಟ್ಟು ಕುಕ್ಕರ್ದು ಇದು ಮುರಿದೋಗ್ಬಿಟ್ಟಿದೆ, ಮೇಲ್ಗಡೆ ಇಟ್ಟಿದ್ನ, ಅವತ್ತು ಮಿಸ್ಸಾಗಿ ಬಿದ್ದುಬಿಡ್ತು, ಮುರಿದೋಯ್ತು. ಮುಚ್ಚಿದೆ, ವಿಜಿಲ್ ಹಾಕಿಲ್ಲ, ವಿಜಿಲ್ ಬದಲು ಗ್ಲಾಸ್ ಅಷ್ಟೇ. ಬೆಂದಮೇಲೆ ತೋರಿಸ್ತೀನಿ ಹೆಂಗೆ ಬಂದಿದೆ ಅಂತ. ಹುಡುಗರಿಗೆ ಬಿಸಿನೀರು ಕಾಯಿಸಿ ಹಾಕ್ತಾ ಇದ್ದೀನಿ ಬಾಟ್ಲಾಗೆ. ನೋಡಿ, ಇದು ದೊಡ್ಡೋಳ ಬಾಟ್ಲು, ದೊಡ್ಡೋಳ್ದು. ಹ್ಞೂ ಸ್ಟಿಕ್ಕರ್ಸು ಫುಲ್ಲು. ಚಿಕ್ಕದು ಪಾಪ ಏನೂ ಹಾಕ್ಕೊಂಡಿಲ್ಲ, ದೊಡ್ಡೋಳು ಹಾಕೊಂಡ್ರದು ನೋಡಿ ಹೆಂಗೆ ಮಾಡ್ಕೊಂಡಲ್ಲ ಅಂತ. ಹಾಂ, ಸಾಕಾಗಿ ಇನ್ನೊಂದು ಸ್ವಲ್ಪ ಕಾಯಿಸ್ತೀನಿ. ಇಡ್ಲಿ ಬೆಂದಿದೆ, ತೋರಿಸ್ತೀನಿ ಅಂದಲ್ಲ, ತೋರಿಸ್ತೀನಿ. ಚಟ್ನಿ ರೆಡಿ ಮಾಡ್ಕೊತಾ ಇದ್ದೀನಿ, ಕಡಲೆ ಬೀಜ ಚಟ್ನಿ. ಕಡಲೆ ಬೀಜ ಚಟ್ನಿ ಸೂಪರಾಗಿರುತ್ತೆ. ರೆಸಿಪಿ ಇನ್ನೊಂದಿನ ಯಾವಾಗಾದ್ರೂ ಶೇರ್ ಮಾಡ್ಕೊತೀನಿ. ಆಫ್ ಮಾಡಿದೆ. ಅದು ಹಬೆ ಬರೋಕ್ಕೆ ಸ್ಟಾರ್ಟ್ ಆದಮೇಲೆ ಒಂದು ಟೆನ್ ಮಿನಿಟ್ಸ್ ಬಿಟ್ಟರೆ ಸಾಕು, ಇಡ್ಲಿ ರೆಡಿಯಾಗಿರುತ್ತೆ. ಹೆಂಗೆ ಬಂದಿದೆ ಗೊತ್ತಾ ಇಡ್ಲಿ? ನೋಡಿ ಎಷ್ಟು ಚೆನ್ನಾಗಿದೆ, ಸಾಫ್ಟಾಗಿ ಸಖತ್ತಾಗಿ ಬಂದಿದೆ.